ಇದು ಶ್ರೀನಿವಾಸಪುರ ಕ್ಷೇತ್ರನಾ ಇದು?
ಕೋಲಾರ ತಾಲೂಕಿನ ಜನಘಟ್ಟ ಗ್ರಾಮ ಪಂಚಾಯಿತಿ ಕಚೇರಿ ಶಿಥಿಲಗೊಂಡಿದ್ದು, ಅಗತ್ಯ ಮೂಲ ಸೌಕರ್ಯಗಳಾದ ಶೌಚಾಲಯವೂ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಲ್ಲ. ಯಾವ ಮಟ್ಟಿಗೆ ಗ್ರಾಮಗಳಿಗೆ ಮೂಲ ಸೌಕರ್ಯಗಳನ್ನು ಈ ಗ್ರಾಮ ಪಂಚಾಯಿತಿ ಒದಗಿಸುತ್ತದೆ ಎನ್ನುವ ಪ್ರಶ್ನೆ ಎದ್ದಿದೆ. ಶಿಥಿಲಗೊಂಡಿರುವ ಒಂದೇ ಕಟ್ಟಡದಲ್ಲಿ ಎರಡು ಅಂಗನವಾಡಿ ಕೇಂದ್ರ, ಒಂದು ಗ್ರಂಥಾಲಯ ಕೊಠಡಿ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ನಡೆಸಲಾಗುತ್ತಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಇದೇ ಕೊಠಡಿಯಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ ನಡೆಸಲಾಗುತ್ತಿದೆ. ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಿಸಲು ಸರ್ಕಾರದ ಜಮೀನು ಮಂಜೂರು ಮಾಡುವಂತೆ ಸದಸ್ಯರು ಹಲವು ಬಾರಿ ತಾಲೂಕು ಆಡಳಿತಾಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಲಪತಿ ಬೇಸರ ವ್ಯಕ್ತಪಡಿಸಿದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಕಟ್ಟಡದ ಸಮಸ್ಯೆ ಬಗ್ಗೆ ಮಾಹಿತಿ ನೀಡಲಾಗಿದೆ. ಶೌಚಾಲಯ ಇಲ್ಲದೆ ಮಹಿಳಾ ಸಿಬ್ಬಂದಿ ಸದಸ್ಯರು ಗ್ರಾಮದ ಮನೆಗಳ ಶೌಚಾಲಯಗಳನ್ನು ಬಳಸುತ್ತಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ, ಪಿಡಿಒ ಹಾಗೂ ಸಭೆ ನಡೆಸಲು ಪ್ರತ್ಯೇಕ ಕೊಠಡಿ ಇಲ್ಲ. ಗ್ರಾಮಗಳನ್ನು ಅಭಿವೃದ್ಧಿಪಡಿಸಬೇಕಾದ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಮೂಲ ಸೌಕರ್ಯಗಳಿಲ್ಲ. ಸದ್ಯ ಶಿಥಿಲಗೊಂಡಿರುವ ಕಟ್ಟಡ ಮತ್ತಷ್ಟು ಶಿಥಿಲಗೊಂಡ್ರೆ ಮುಂದೆ ಅರಳಿಕಟ್ಟೆ ಮರದ ಕೆಳಗೆ ಗ್ರಾಮ ಪಂಚಾಯಿತಿ ಕಚೇರಿ ನಡೆಸಬೇಕಾಗ್ತದೆ. ಜನಘಟ್ಟ ಗ್ರಾಮದ ಸಮೀಪ ಸರ್ಕಾರಿ ಗೋಮಾಳ ಜಮೀನಿದ್ದು ಐದು ಗುಂಟೆ ಜಮೀನು ಮಂಜೂರು ಮಾಡಿಸಿದ್ರೆ ಗ್ರಾಮ ಪಂಚಾಯಿತಿಯಿಂದ ನಾವೇ ಕಟ್ಟಡ ನಿರ್ಮಾಣ ಮಾಡಿಕೊಳ್ತೇವೆ ಅನ್ನೋದು ಗ್ರಾಮ ಪಂಚಾಯಿತಿಯ ಸದಸ್ಯರ ಮಾತು.
ಕೋಲಾರ ತಾಲೂಕು ಸುಗಟೂರು ಹೋಬಳಿ ಜನಘಟ್ಟ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿ ಕಟ್ಟಡ ಶಿಥಿಲವಾಗಿದ್ದು ಭಾಳಷ್ಟು ಹಳೆಯದಾಗಿದ್ದು ಮೂಲಭೂತ ಸೌಕರ್ಯಗಳ ಬಹಳ ಕೊರತೆ ಇದೆ. ಸೊ ಮೀಟಿಂಗ್ ಹಾಲ್ ಇಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಕೂರೋದಕ್ಕೆ ಸಪ್ರೇಟ್ ಕಟ್ಟಡ ಕೊಟ್ಟು ಕೋಣೆ ಇಲ್ಲ, ಇದ್ರ ಜೊತೆಗೆ ವಾಶ್ರೂಮ್ ಇಲ್ಲ, ಶೌಚಾಲಯ ಇಲ್ಲ. ಇಲ್ಲಿ ಬರುವಂತಹ ಸಿಬ್ಬಂದಿ ವರ್ಗದವರು ಇಲ್ಲಿ ಕೆಲಸ ಮಾಡದೆ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಈ ಕಾಲದಲ್ಲಿದೆ. ಹಂಗಾಗ್ಬಿಟ್ಟು ಬಹಳ ತೊಂದರೆ ಇದೆ. ಈ ಒಂದು ಮೂವತ್ತು ನಲವತ್ತು ಜಾಗದಲ್ಲಿ ಒಂದು ಅಂಗನವಾಡಿ, ಒಂದು ಗ್ರಂಥಾಲಯ, ಗ್ರಂಥಾಲಯ ಸರಿಯಾಗಿ ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ. ಹೀಗಾಗಿ ಸರ್ಕಾರಿ ಇನ್ನೂರ ಮೂವತ್ತೆಂಟು ಸರ್ಕಾರಿ ಗೋಮಾಳದಲ್ಲಿ ಹೊಸ ಕಟ್ಟಡ ಕಟ್ಟಲು ಜಾಗ ಕೊಡಿ ಅಂತಂದ್ಬಿಟ್ಟು ನಾವು ಐದು ವರ್ಷದಿಂದ ತಾಲೂಕು ಆಡಳಿತ ಆಡಳಿತ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದು, ರೆಗ್ಯುಲೇಷನ್ ಮಾಡಿ ನಾವು ಎರಡು ಮೂರು ಬಾರಿ ಪತ್ರ ಬರೆದಿದ್ದು, ನಾವು ಕೂಡ ನನ್ನ ವೈಯಕ್ತಿಕ ಲೆಟರ್ಡಲ್ಲಿ ನಾಲ್ಕೈದು ಬಾರಿ ಪತ್ರ ಬರೆದಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸಾರ್ವಜನಿಕರು ಎಲ್ಲ ತಹಶೀಲ್ದಾರ್ ಆಫೀಸಿಗೆ ಅಲ್ದು ಅಲ್ದು ಸುಸ್ತಾಗಿದ್ದೀವಿ. ಹೊಸ ನಿವೇಶನ ಕಟ್ಟ ಪಂಚಾಯತಿ ಕಟ್ಟಡ ಕಟ್ಟಲು ನಿವೇಶನಕ್ಕೆ ಜಾಗಕ್ಕೆ ಅಲ್ದಲ್ದು ಸುಸ್ತಾಗಿದ್ದೀವಿ. ಸ ಸ್ಥಳೀಯ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಕೆಲಸ ನಮಗೆ ಆಗ್ತಾ ಇಲ್ಲ, ಜಮೀನು ಮಂಜೂರಾಗ್ತಾ ಇಲ್ಲ.
ಹಾಂ, ಓಕೆ.